ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಕೊಳಕಾಗಿತ್ತು. ಎಲ್ಲರೂ ಅದು ವಾಶ್ ಮಾಡಬೇಕು, ಇಲ್ಲ ನಗರಸಭೆಗೆ ಹೇಳಿ ಅಂತಿದ್ರು. ಇವತ್ತೇನೇ ಆಗಲಿ ಅಂತ ಹೇಳಿ ನಾನು, ಫ್ರ್ಯಾಂಕಿ ಲೋಬ, ಆಮೇಲೆ ಗೋಪಾಲಣ್ಣ ಮತ್ತು ಷಣ್ಮುಖ, ಮೂರು ಜನಗಳು ಸೇರ್ಗಳು ಬಂದು ಇವತ್ತು ಈ ವಾಶ್ ಮಾಡೋಣ ಅಂತ. ಈಗ ನಾವು ಈಗ ಸ್ವಲ್ಪ ತಲೆ ವಾಶ್ ಮಾಡ್ತೀವಿ. ಕಾಕ ಮಾಡಿಬಿಟ್ಟಿದೆ ನೋಡಿ, ಪಕ್ಷಿಗಳೆಲ್ಲ ಕಾಕ ಮಾಡಿ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ ತುಂಬ ಗಲೀಜಾಗಿದೆ. ಸ್ವಲ್ಪ ವಾಶ್ ಮಾಡೋಣ ಅಂತ. ಏನನ್ಸತ್ತೆ ನಿಮಗೆ ನಾವು ಇದು ಮಾಡಿದ್ದಕ್ಕೆ ಅಂತ ಹೇಳಬೇಕು. ಓಕೆ, ಗೋಪಾಲಣ್ಣ ಮತ್ತು ಷಣ್ಮುಖಣ್ಣ, ಷಣ್ಮುಖಣ್ಣ ಸರಿ ಇದೆ, ತೊಳಿಬೇಕಾ? ನಮಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವ್ರು ಕೊಟ್ಟ ಸಂವಿಧಾನ ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಬರೀ ಒಂದು ತೊಳೆದ್ರೆ ಸಾಕು. ಇಷ್ಟು ಸುಮ್ಕೆ ಪಾಪ ಅವ್ರ ಹೆಸ್ರು ಹೇಳ್ಕೊಂಡು ಏನೇನೋ ಮಾಡೋಕ್ಕಿಂತ ಇದೊಂದು ಸಣ್ಣ ಕೆಲಸ ಅಪ್ಪ ನಮ್ಮಿಂದ ಅಲ್ವಾ? ಅದಕ್ಕೆ ನೋಡೋಣ, ಷಣ್ಮುಖಣ್ಣನ ಹತ್ರ ಹೇಳಿದೆ, ಷಣ್ಮುಖಣ್ಣ ಮಾಡೋಣ ರೀ ಕೆಲಸ ಅಂತ ಕೇಳಿದಾಗ ಅವರು ಮನಸ್ಸು ಬಿಚ್ಚಿ ಅಬ್ಬಾ ಅಬ್ಬಾ ತೊಳಿಯೋಣ ಅಂತ. ಷಣ್ಮುಖಣ್ಣ ಹೋಗತ್ತಲ್ಲ, ಕ್ಲೀನ್ ಆಗ್ತಿದೆಯಲ್ಲ? ಹಾಂ ಹಾಂ. ನಾವು ಯಾರಿಗೂ ಬ್ಲೇಮ್ ಮಾಡಲ್ಲ, ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತ. ನಮ್ಗದು ಹೇಸಿಗೆ ಕಾಣ್ತಾ ಇತ್ತು, ನಾವು ಮಾಡ್ತಾಯಿದ್ದೀವಿ ಕೆಲಸ. ಯಾರಿಗೇನು ಇದು ಕೆಟ್ಟದ್ದು ದೃಷ್ಟಿಯಿಂದ ಅಲ್ಲ, ನಮ್ಗದು ಇಷ್ಟ ಆಗಿದ್ದಿಲ್ಲ, ನಾವು ಸ್ವಚ್ಛ ಮಾಡ್ತಾಯಿದ್ದೀವಿ. ಮುಂದೆ ಕೂಡ ಯಾರಿಗಾದರೂ ಫ್ರೀ ಟೈಮ್ಸ್ ಇದ್ದಾಗ ಇದು ಗಲೀಜಾದಾಗ ಕ್ಲೀನ್ ಮಾಡಿರಿ ಅಂತ ನಾವು ಹೇಳ್ತೀವಿ ಅಷ್ಟೇ. ಯಾರಿಗೆ ಇದು ಮಾಡಬೇಕು ಅದು ಇದೇನಿಲ್ಲ, ಕ್ಲೀನ್ ಮಾಡೋಣ ಅನಿಸಿತ್ತು. ಪಾಪ ಇಷ್ಟೆಲ್ಲ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಶೋಷಿತ ವರ್ಗದವರಿಗೆ ಇವತ್ತೊಂದು ನ್ಯಾಯ ಕೊಟ್ಟಿದ್ದಾರೆ ಅಂದರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂದರೆ ತಪ್ಪಾಗಲ್ಲ ಅಲ್ವಾ? ಹಾಂ, ಮತ್ತು ಅದಕ್ಕೆ ಒಂದು ಇಂಥ ಒಂದು ಕೆಲಸ ಮಾಡ್ತಿದ್ದೀವಿ ಅಂದರೆ ನಾವು ಅಪ್ರಿಷಿಯೇಟ್ ಮಾಡ್ಕೊಳ್ಳೇಬೇಕು. ಅದಕ್ಕೆ ಸುಮಾರಷ್ಟು ಕ್ಲೀನ್ ಆಯಿತು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಈ ಒಂದು ಮೂರ್ತಿ. ನಮ್ಗೆ ಖುಷಿ ಇದೆ ಅದರೊಳಗೆ. ಬಟ್ ಗೋಪಾಲಣ್ಣ ಏನು ಗೊತ್ತಾ, ನೀವು ಹೇಳ್ತಾ ಇದ್ರಿ ಮುಂಚೆಲ್ಲ ನಮ್ಮ ಮನೆಯಲ್ಲಿ ದೇವ್ರ ಫೋಟೋ ಇಲ್ಲ, ಅಂಬೇಡ್ಕರ್ ಫೋಟೋ ಇದೆ.
ನೀವು ಯಾವ ಬೇಕಾದ್ರೂ ಬರ್ಬೋದು ನಮ್ಮ ಮನೆಗೆ.
ಹಾಂ.
ಬುದ್ಧನ ಫೋಟೋ ಒಂದಿದೆ, ಅಂಬೇಡ್ಕರ್ ಫೋಟೋ ಒಂದಿದೆ, ಮತ್ತೆ ಯಾವ ದೇವ್ರ ಫೋಟೋ ಇಲ್ಲ.
ಹ್ಞೂ ಹ್ಞೂ ಇದು ನಿಮ್ಮ ಖುಷಿಯಿಂದ ಬಂದ್ರೆ ಅಲ್ಲ ನೀವು.
ಆಮೇಲೆ ನಮ್ಮ ತಂದೆ ತಾಯಿ ಫೋಟೋ ಇದೆ ಅಷ್ಟೇ.
ನಮಗೆ ನೋಡಿ ಹಿಂಗೆ ಇರಬೇಕು, ಯಾವುದು ಕೆಲಸ ಮಾಡಬೇಕಾದ್ರೆ ಖುಷಿ ಇರಬೇಕು. ಮತ್ತು ಒಂದು ಕೆಲಸ ಮಾಡ್ಬೇಕಾದ್ರೆ ನಾಲ್ಕೈದು ಜನ ಕೂಡಿ ಕೆಲಸ ಮಾಡಿದರೆ ಒಂದು ಯಾವುದಾದ್ರೂ ಒಂದು ಸಾಧಿಸ್ಬೋದು ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. ಇಂಥ ಒಳ್ಳೆ ಕೆಲಸಗಳು ನಡೀಲಿ ಅಂತ ಹೇಳ್ತಾ ಕರೆದಾಗ ಬಂದಕ್ಕೆ ನಿಮಗೆ ಧನ್ಯವಾದಗಳು. ಷಣ್ಮುಖ ಅವ್ರು ನೀರು ತರಕ್ಕೆ ಇದ್ದಾರೆ, ಆಮೇಲೆ ಇನ್ನೊಂದು ಎಪಿಸೋಡ್ ಮಾಡೋಣ. ರಾಷ್ಟ್ರ ಸಂವಿಧಾನಕ್ಕೆ ನೀನು ಶಿಲ್ಪಿಯು, ನೀನು ಕಲಿಸಿಕೊಟ್ಟೆ ಸಮಾನತೆಯನ್ನು. ನಮ್ದು ಗರ್ಜನೆ ಹೆಂಗಿದೆ ಗೊತ್ತಾ?
ಆಮೇಲೆ ಇದು ಉಂಟಲ್ಲ,
ಸೋಪ್ ಹಾಕಬೇಕು.
ಸೋಪ್ ಹಾಕಿದ್ದೀನಿ ಸರ್, ಫುಲ್ ಸೋಪ್ ಇದೆ.
ಈ ಕಡೆ, ಈ ಕಡೆಗೆ.
ಹಾಕಿರ್ತೀನಿ. ಆಮೇಲೆ ಏನ್ ಗೊತ್ತಾ, ಇದು ನಮ್ದು ಅಲ್ಲಿ ಗಾಂಧಿ ತಾತಂದೊಂದು ಪ್ರತಿಮೆ ಇದೆ, ಅದೊಂದು ಮಾಡೋಣ.
ಅದನ್ನು ಮಾಡೋಣ.
ಒಂದೆರಡು ಅದು ಕ್ಲೀನ್ ಇದೆ, ಸ್ವಲ್ಪ ಧೂಳು ಕೂತಿದೆ ಅದು. ರಾಷ್ಟ್ರಪಿತ ಅವರಿಗೆ ಒಂದು. ಮತ್ತೆ ಏನಂತ ನಮ್ಮ ಷಣ್ಮುಖ ಅವರೇ, ಏನಂತ ಇದ್ದಾರೆ?
ಅಲ್ಲ, ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ಅಲ್ಲ ಅಥವಾ ಈ ಸಂವಿಧಾನವನ್ನ ಕೊಟ್ಟಂತ ಮಹಾಶಿಲ್ಪಿ ಅಂಬೇಡ್ಕರ್ ಅವರು. ಅವರು ಕಾನೂನನ್ನು ರೂಪಿಸದೆ ಹೋಗಿದ್ರೆ ಮಾನವ ಕುಲಕ್ಕೆ ಹಕ್ಕು ಸಿಗ್ತಿದ್ದಿಲ್ಲ. ಅಂದರೆ ಎಲ್ಲರಿಗೂ ಸಮಾನವಾದಂಥ ಕಾನೂನನ್ನು ಕೊಟ್ಟಿದ್ರಿಂದ, ಈ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಿದ್ರಿಂದ ಇವತ್ತು ಎಲ್ಲರೂ ಬದುಕಲಿಕ್ಕೆ ಅನುಕೂಲ ಆಗಿದೆ. ಇಲ್ಲಾಂದರೆ, ಕಾನೂನಿಲ್ಲ ಅಂದರೆ ರಸ್ತೆ ಮೇಲೆ ಓಡಾಡೋದು ಕಷ್ಟ ಆಗ್ತದೆ.
ಈಗ ಈ ಮೂರ್ತಿನೂ ಇರ್ತಿರ್ಲಿಲ್ಲ.
ಖಂಡಿತವಾಗಿ, ಖಂಡಿತ. ಅವತ್ತು
ಆಮೇಲೆ ಈ ತೊಳೆಯೋ ಭಾಗ್ಯನೂ ನಮ್ಗೆ ಇರ್ತಿರ್ಲಿಲ್ಲ.
ಈ ಹೋರಾಟಗಳನ್ನು ಮಾಡಿ ರಾತ್ರಿ 1 ಗಂಟೆ 2 ಗಂಟೆವರೆಗೂ ನಾವು ಇದೇ ನಗರಸಭೆ ಎದುರುಗಡೆ ಪ್ರತಿಭಟನೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಸಾಗರ ಹೋಟ್ಲ್ ಸರ್ಕಲಲ್ಲಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಮಾಡಬೇಕು ಅಂತ. ಆ ಹೋರಾಟದ ಫಲವಾಗಿ ಅಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು ಅಂತೇಳಿ ಕೊನೆ ಲಾಸ್ಟಿಗೆ ಇಲ್ಲಿ ಮಾಡಿದರು.
ಇಲ್ಲಿ ಬಂತು.
ಇದಕ್ಕೆ ನಿಜವಾದಂಥ ಇದು ಮಾಡಿದಾಗ ಆವತ್ತಿನ ನಗರಸಭೆಯಲ್ಲಿ ಇರ್ತಕ್ಕಂಥ ಲಲಿತಮ್ಮ ಅವ್ರ ಕೊಡುಗೆ, ಆಮೇಲೆ ಗಣರಾಜನ ಇವರು ಸಹ ಇದ್ದರು ಪಾಪ.
ಎಸಿ ಆಫೀಸಲ್ಲಿ
ಹಾಗೆ ಅವರವೆಲ್ಲ ಕೊಡುಗೆಗಳಿದೆ. ಅವತ್ತು ಲಲಿತಮ್ಮನವರು ಈ ವಿಗ್ರಹವನ್ನು ಮಾಡಲಿಕ್ಕೆ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸಿದ್ರು ಲಲಿತಮ್ಮನವರು.
ಆದ್ರೆ ಇನ್ನೊಂದು ಮತ್ತೊಂದು ಇನ್ನೊಂದು ಗೊತ್ತಾ? ಈಗ ರಾಜಕೀಯದವರಿಗೆ ಇವ್ರ ಹೆಸರು ಒಂದು ಸಾಕು ಬಳಸ್ಕೊಳ್ಳೋದು, ಬರೇ ರಾಜಕೀಯ.
ರಾಜಕೀಯವಾಗಿ
ರಾಜಕೀಯಕ್ಕೆ ಅವ್ರ ಹೆಸರು ಬಳಸ್ಕೊಂಡು ಆಮೇಲೆ ಅವ್ರು ಯಾರೋ ನಾವ್ಯಾರೋ ಆಗಿರ್ತೀವಿ.
ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಪಾಪ ನೆನಪಾಗತ್ತೆ ಅವ್ರಿಗೆ.
ಚುನಾವಣೆ ತರ ಕರೆಕ್ಟ್. ಹೌದೌದು.
ಆಮೇಲೆ ಜಯಂತಿಗಳ ದಿನ, ಅಂಬೇಡ್ಕರ್ ಜಯಂತಿ ದಿನ.
ಜಯಂತಿ, ಜಯಂತಿ ದಿನ ಏನಾಗತ್ ಗೊತ್ತಾ, ಇವರು ಹೆಸರಲ್ಲಿ ಒಂದಿಷ್ಟು ಸಂಘಟನೆ ಕಟ್ಕೊಂಡಿದ್ದಾರೆ.
ಜಯಂತಿ ದಿವಸ ಮಾಡಿ. ಹಾಂ ಹ್ಞೂ
ಅವತ್ ಮಾತ್ರ ಇವ್ರಿಗೆ ಅವ್ರ
ಏ ಅದು ಬೇಡ ಬೇಡ, ಅದೊಂದು ಆಗಲೇ ಹೇಳೋದು ಬೇಡ.
ಹಾಗಾಗಿ ನೋಡೋಣ, ಮತ್ತೆ ಬೇಜಾರ ಮಾಡ್ಕೊಂಬೇಡ್ರಿ ನಗರಸಭೆ ಹಿಂಗೆಲ್ಲ ಮಾಡಿದೀವಿ ಅಂತ. ಷಣ್ಮುಖಣ್ಣ ಕಟ್ ಮಾಡಿ.
ಹಾಂ.
ನಮ್ಮ ತಾತಂಗೊಂದ್ ಸ್ವಲ್ಪ ವಾಶ್ ಆಗ್ತಾ ಇದೆ ಈಗ. ತಾತ ಅವ್ರದ್ದು ಈ ಒಂದು ಸ್ಥಾಪನೆ ಯಾವಾಗ ಆಗಿದ್ದು ಅಂತಲೂ ಹೇಳ್ತೀನಿ ಕೇಳಿ. 26/1/1984ರಲ್ಲಿ ಶ್ರೀ ಎಸ್ ಮೂರ್ತಿ KAS ಇವರು ಉದ್ಘಾಟನೆ ಮಾಡಿದ್ದಾರೆ. ಶ್ರೀ K Yogish Pai BAKMS ಸ್ವಲ್ಪ ಕಾಣ್ತಾ ಇಲ್ಲ. ಎಂತ ಮುಖ್ಯಾಧಿಕಾರಿ ಸಾಗರ ಪುರಸಭೆ ಇತ್ತು ಅವಾಗ ಇದು ಮಾಡಬೇಕಾದ್ರೆ.
ನಾವೇನೇ ದೊಡ್ಡ ಮಾತು ಕಾರ್ಯ ಏನು ಮಾಡಿಲ್ಲ, ಏನು ಸ್ವಲ್ಪ ಧೂಳು ಗೀಳಾಗಿತ್ತು, ಸ್ವಲ್ಪ ತೊಳೆದಿದ್ದೀವಿ. ನಿಮ್ಮ ಮೆಚ್ಚುಗೆ ಇರಲಿ, ಹಾಗೆ ಈಗಿನ ಯುವ ಪೀಳಿಗೆಗೆ ನಾವು ಮಾದರಿ ಆಗಲಿ ಅಂತ ಈ ಒಂದು ಕೆಲಸ ಮಾಡಿದ್ದೀವಿ. ಏನಂತೀರಾ ಗೋಪಾಲ್ ಅವರೇ?
ರಾಜ್ಯದಲ್ಲಿ ಇರ್ತಕ್ಕಂಥ ಇಂಥ ಮಹಾತ್ಮರ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಮಹಾತ್ಮರ ಹೆಸರನ್ನ ಇವತ್ತು ನಾವು ಬರೀ ಸ್ವಾತಂತ್ರ್ಯ ದಿನಾಚರಣೆ ಮತ್ತೆ ಇಂಥ ಮಾತ್ರ ನಾವು ಸಂಭ್ರಮ ದಿನಗಳಲ್ಲಿ ಮಾತ್ರ ಮಾಡೋದಲ್ಲ.
ಗಾಂಧಿ ಜಯಂತಿ.
ಇದನ್ನ ನಾವು ಸ್ವಚ್ಛತೆಯನ್ನ ಅವ್ರು ಇಟ್ಟರೆ ಸುಂದರವಾಗಿ ಅದು ಕಾಣ್ತದೆ ವಿಗ್ರಹ. ಜೊತೆಗೆ ಆ ಪೂಜ್ಯ ಭಾವನೆ ನಮಗೆ ಬರ್ತದೆ. ದೇವಸ್ಥಾನ ಮಂದಿರಗಳಲ್ಲಿ ಪ್ರತಿನಿತ್ಯನೂ ಹಾಕಿ ಒಂದು ಮಾಡ್ತಾರೆ, ಹಾಲಿನ ಅಭಿಷೇಕಗಳನ್ನೆಲ್ಲ ಮಾಡ್ತಾರೆ. ಆದರೆ ನಾವು ಅವಾಗ ಅವಾಗ ಸಂದರ್ಭಗಳು ನಮಗೆ ಸಿಕ್ಕ ಸಂದರ್ಭದಲ್ಲಿ ನಾಡಿಲಿರ್ತಕ್ಕಂಥ ಎಲ್ಲ ವಿಗ್ರಹಗಳನ್ನು ಆಯಾ ಉತ್ಸಾಹಿ ಯುವಕರು ಸಮಾಜ ಸೇವೆ ಮಾಡ್ಬೇಕನ್ನೋ ಆಸಕ್ತಿ ಇಟ್ಕೊಂಡವರು ಈ ಥರ ಇವನ್ನ ಸ್ವಚ್ಛತೆಗೊಳಿಸೋ ನಿಟ್ಟಿನಲ್ಲಿ ಉತ್ತಮವಾದಂಥ ಸೇವೆ ಮಾಡಿದರೆ ಅದು ನಮ್ಮ ಸಂವಿಧಾನಕ್ಕೆ, ನಮ್ಮ ದೇಶದ ಹಕ್ಕು ಅಂತ ಏನು ಹೇಳ್ತಾರೆ, ಆ ಒಂದು ಕಾರ್ಯವನ್ನ ದೇಶಕ್ಕೆ ಅಭಿಮಾನದ ಕೊಡುಗೆಯಾಗಿ ನಾವು ಕೊಡಬೇಕಾಗಿದ್ದು ನಮ್ಮ ಜೊತೆಗೆ, ಬದುಕಿನ ಜೊತೆಗೆ ನಾವು ಸಂವಿಧಾನಕ್ಕೆ, ನಮ್ಮ ದೇಶಕ್ಕೆ ಕೊಡುಗೆಯನ್ನು ನೀಡೋದಕ್ಕೆ ನಾವೆಲ್ಲರೂ ಸಹಕಾರಿ ಆಗೋಣ ಅಂತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವಿಗ್ರಹಗಳನ್ನ ಈ ರೀತಿ ಸ್ವಚ್ಛತೆಯನ್ನು ಗೊಳಿಸಿದ್ರೆ ಅವರಿಗೂ ಏನು ಸ್ವಚ್ಛತೆಗೊಳಿಸೋರಿಗೂ ಖುಷಿ ಆಗುತ್ತೆ, ನೋಡ್ತಕ್ಕಂಥವ್ರಿಗೂ ಖುಷಿ ಆಗ್ತದೆ. ಅದ್ರ ಮುಖಾಂತರ ನಮ್ಮ ದೇಶಕ್ಕೆ ನಾವು ಸೇವೆಯನ್ನು ಮಾಡೋಣ ಅಂತ ಹೇಳಿ ನಾವು ಕರ್ನಾಟಕ ರಾಜ್ಯದಾದ್ಯಂತ ನಾವು ಒಂದು ಒಂದು ವಿನಂತಿಯನ್ನು ಮಾಡ್ತೀವಿ.
ಧನ್ಯವಾದಗಳು.